ಅಲ್ಲ, ಏನು ಮಾಡೋದು? ಈ ಪ್ರೀತಿ ಹೇಳ್ದಂಗೆ ಪ್ಲಾನ್ ಏನೋ ಚೆನ್ನಾಗಿದೆ, ಆದರೆ ಇದನ್ನು ನಾನು ಹೆಂಗೆ ಮಾಡೋದು? ಅಲ್ಲ, ನಿಜವಾಗ್ಲೂ ನಮ್ಮ ಅತ್ತೆ ತಿಂತಾರಾ ಅಂತ. ಅಲ್ಲ, ಸುಮ್ಮನೆ ಈ ಥರ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋ ಬದಲು ಮಾಡಿಬಿಟ್ರೆ ಹೆಂಗಿರುತ್ತೆ? ಹಾಂ ಹೌದು, ಇದೇ ಸರಿ. ಏನಾದರೂ ಮಾಡಿ ನಮ್ಮ ಅತ್ತೆನ ಹಠ ಏನಾದರೂ ಮಾಡಿ ನಮ್ಮ ಅತ್ತೆ ತಿನ್ನೋ ಥರ ಮಾಡಲೇಬೇಕು. ಅಲ್ಲ, ಒಳ್ಳೆ ಕೆಲಸಕ್ಕೆ ತಡ ಯಾಕೆ ಮಾಡಬೇಕು? ಇವಾಗಲೇ ಮಾಡ್ತೀನಿ. ಸೊಪ್ಪಿನ ಸಾಂಬಾರ್ ಜೊತೆಗೆ ನಮ್ಮ ಅತ್ತೆಗೆ ಏನಾದರೂ ಮುದ್ದೆ ಹಾಕಿಕೊಟ್ಟೆ ಅಂದರೆ ಹಬ್ಬ, ನಮ್ಮತ್ತೆ ಬೇಡ ಅಂತಲೇ ಹೇಳಬಾರ್ದು. ಆ ರೀತಿ ಘಮ ಘಮ ಅನ್ನೋ ಥರ ಸಾಂಬಾರು ಮಾಡಿ ಮುದ್ದೆ ಹಾಕೊಟ್ಟು ನಮ್ಮ ಅತ್ತೆ ಊಟ ಮಾಡಿಸ್ಲೇಬೇಕು. ಏನು ಫ್ರೆಂಡ್ಸ್, ಇಷ್ಟು ಚೆನ್ನಾಗಿ ನನ್ನೇ ನೋಡ್ತಾ ಇದ್ದೀರಾ? ಏನೋ ನಾನು ಹೆಂಗೆ ಅತ್ತೆ ಮುದ್ದಿನ ಸೊಸೆ ಆಗ್ತೀನಿ ಅಂತ ತಾನೇ? ನೋಡಿ ಫ್ರೆಂಡ್ಸ್, ನಾನು ಹೇಳ್ದಂಗೆ ನೀವು ಮಾಡಿದರೆ ನೀವು ಕೂಡ ನಿಮ್ಮ ಅತ್ತೆನ ಮುದ್ದಿನ ಸೊಸೆ ಆಗ್ಬೋದು. ನಿಮಗೂ ಕೂಡ ಮುದ್ದಿನ ಸೊಸೆ ಆಗೋಕೆ ಇಷ್ಟ ಇದೆ ಅಲ್ವಾ? ಹಾಗಾದರೆ ಬನ್ನಿ ಬನ್ನಿ, ನಾನು ಹೇಳ್ಕೊಡೋದನ್ನ ಫಾಲೋ ಮಾಡಿ. ಹೋಗು ಹೋಗು, ಅತ್ತೆ ಮುದ್ದಿನ ಸೊಸೆ ಹಾಕ್ತೀಯೋ ಅತ್ತೆ ಕಾಡೋ ಸೊಸೆ ಹಾಕ್ತೀಯೋ ಅನ್ನೋದು ನೆಕ್ಸ್ಟ್. ಆದ್ರೆ ಇವಾಗ ನೀನಂತೂ ನಿಮ್ಮ ಅತ್ತೆ ಕಾಟ ಕೊಡೋ ಸೊಸೆ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ ಕಣೆ. ಲೇ ಪ್ರೀತಿ, ಏನಾದರೂ ಹೇಳ್ದ್ಯಾ? ಅಯ್ಯೋ ಬಿಡು, ಅದೊಂದು ಏನು ಗೊತ್ತೇನೆ, ನಾನು ನೀನು ಕೊಡಿ ಕೊಟ್ಟಿರೋ ಐಡಿಯಾನ ಇವಾಗ ಕಂಪ್ಲೀಟ್ ಮಾಡೋಕೆ ಹೋಗ್ತಾ ಇದ್ದೀನಿ. ಆದರೂ ಸ್ವಲ್ಪ ಟೆನ್ಷನ್ ಇದೆ, ಆದರೂ ಪರವಾಗಿಲ್ಲ ಕಣೆ, ನಿನ್ನ ಐಡಿಯಾ ಮಾತ್ರ ಸೂಪರಾಗಿದೆ. ನಾನು ಖಂಡಿತ ಇದನ್ನ ಮಾಡೇ ಮಾಡ್ತೀನಿ ಅಲ್ವೇನೆ? ಲೇ ಪ್ರೇಮ, ಡೌಟೇ ಇಲ್ಲ ಕಣೆ, ನಿನ್ನ ಕೈಯಲ್ಲಿ ಇದೆಲ್ಲ ಆಗುತ್ತೆ, ಇದೆಲ್ಲ ಸಾಧ್ಯ. ಅದಕ್ಕೆ ತಾನೇ ನಾನು ನಿನಗೆ ಈ ಥರ ಐಡಿಯಾ ಕೊಟ್ಟಿದ್ದು. ನೋಡು, ನೀನು ನಿಮ್ಮ ಅತ್ತೆನ ನಿನ್ನ ಹಿಂದೆ ಸುತ್ತುವರಿಯೋ ಥರ ಮಾಡ್ಕೋಬೇಕು ಅಂದರೆ ಇದಕ್ಕಿಂತ ಒಳ್ಳೆ ಐಡಿಯಾ ಸಿಗಲ್ಲ. ನೋಡು, ಟ್ರೈ ಮಾಡು. ಅಕಸ್ಮಾತ್ ಇದೇನಾದರೂ ಫೇಲ್ ಆದರೆ ಇನ್ನೊಂದು ಐಡಿಯಾ ಮಾಡಿದ್ರೆ ಆಯಿತು ಅಷ್ಟೇ. ಪ್ರಯತ್ನ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ? ಮಾಡಿ ನೋಡೆ. ಓ ಹಾಗಂತೀಯಾ? ಸರಿ ಕಣೆ, ಹಾಗಾದರೆ ಹೌದು, ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಕಣೆ. Thank you thank you thank you so much ಕಣೆ ಪ್ರೀತಿ. ನೀನಿಲ್ಲ ಅಂದಿದ್ರೆ ಇದೆಲ್ಲ ಸಾಧ್ಯನೇ ಆಗ್ತಿರ್ಲಿಲ್ಲ.
ಪ್ರೇಮ, ಪ್ರೇಮ, ಏ ಬಾರೆ ಇಲ್ಲಿ. ಅಮ್ಮ ಇಲ್ಲ ಅಂತಂದ್ರೆ ಮನೆ ಒಳಗೆ ಅಂತಾನೆ ಇರಲ್ಲ, ಅದೇನು ಮಾಡ್ತಿರ್ತಾಳೋ ಏನೋ.
ನಿನ್ ಗಂಡ ಕರಿತಾ ಇದಾರೆ ಕಣೆ, ಹೋಗು. ಮತ್ತೆ ಸುಮ್ಮನೆ ಅದಕ್ಕೂ ಏನಾದ್ರೂ ಕಿರಿಕಿರಿ ಮಾಡ್ತಾರೆ. ಬಾರೆ ಪ್ರೀತಿ ಒಳಗಡೆ. ಏನು ನಾನಾ? ಇಲ್ಲಪ್ಪ, ನಾನ್ ಮಾತ್ರ ಬರಲ್ಲ. ಮತ್ತೆ ಏನಾದ್ರೂ ನಿಮ್ಮ ಅತ್ತೆ ನೋಡಿದ್ರೆ ಅಷ್ಟೇ ನನ್ನ ಕತೆ. ಏ ಬಾರೆ ಸುಮ್ಮನೆ, ನಮ್ಮ ಅತ್ತೆನೂ ಇಲ್ಲ ಕತೆನೂ ಇಲ್ಲ. ಅವರು ಪಕ್ಕದ ಮನೆ ಫ್ರೆಂಡ್ ಮನೆಗೆ ಹೋಗಿದ್ದಾರೆ, ಅದಕ್ಕೆ ತಾನೇ ನಾನು ಕರಿತಾ ಇರೋದು ಅಷ್ಟು ಧೈರ್ಯವಾಗಿ. ಬಾ.
ಏ ಪ್ರೇಮ, ಏನೇ ಮಾಡ್ತಿದ್ದೆ ಆಚೆ ಕಡೆ ನಿಂತ್ಕೊಂಡು? ಓ ಪ್ರೀತಿ, ನೀನೇನಿಲ್ಲಿ?
ಯಾಕೆ ಬರ್ಬಾರ್ದಾ?
ನೋಡು ಪ್ರೀತಿ, ನಮ್ಮ ಅಮ್ಮಂಗೂ ನಿನಗೂ ಮೊದಲೇ ಆಗ್ಬರಲ್ಲ. ನಮ್ಮ ಅಮ್ಮ ನೋಡಿದ್ರು ಅಂತಂದರೆ ಸುಮ್ಮನೆ ಕಿರ್ಚಾಡಿ ಹುಯಿ ಅಂತ ಜಗಳ ಮಾಡ್ತಾರೆ ಅಷ್ಟೇ. ಏನು ಮಾಡಕ್ಕೆ ಬರ್ತೀಯ ನೀನು ಪದೇ ಪದೇ ನಮ್ಮ ಮನೆಗೆ?
ಯಾಕ್ರಿ ಹಂಗಂತೀರಾ? ನಿಮ್ಮಮ್ಮಂಗಂತೂ ಮನಸ್ಸು ಗಾಳಿ ಆಗಲ್ಲ, ಹಂಗಂತ ನಿಮಗೂ ಆಗಲ್ವಾ? ಅವಳು ನನ್ನ ಫ್ರೆಂಡ್ ಇದ್ದಾಳೆ. ನಿಮ್ಮಮ್ಮ ಮಾತ್ರ ಫ್ರೆಂಡು ಅವರು ಇವರು ಅಂತ ಈ ವಯಸ್ಸಲ್ಲೂ ತಿರ್ಗಕ್ಕೆ ಹೋಗ್ಬೋದು. ನಾನು ನನ್ನ ಫ್ರೆಂಡ್ನ ಮನೆ ಕರ್ಕೊ ಬಂದ್ರೆ ಏನ್ರಿ ತಪ್ಪು?
ಲೇ ನೋಡೆ, ಬ್ಯಾಡ ಪ್ರೇಮ, ಹೇಳ್ತಾ ಇದ್ದೀನಿ. ಅಮ್ಮಂಗೆ ಇಷ್ಟ ಇಲ್ದಿರೋ ಕೆಲಸ ನೀನು ಯಾಕೆ ಮಾಡ್ತೀಯಾ? ನೀನು ಅದಕ್ಕೆ ಅಮ್ಮಂಗೆ ಇರಿಟೇಷನ್ ಅಂತ ಅನ್ನಿಸ್ತಾ ಇರೋದು. ಸ್ವಲ್ಪ ನಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡು ಇರೋದನ್ನ ಕಲ್ಕೋ. ನೀನು ಇಷ್ಟು ದಿನ ಆದರೂ ನಿನಗೆ ಬುದ್ಧಿ ಬರಲಿಲ್ಲ ಅಂದರೆ ಏನು ಮಾಡಬೇಕು ಏನು ಹೇಳಬೇಕು ಒಂದು ಗೊತ್ತಾಗಲ್ಲ. ನೀನು ಇಷ್ಟ ಬಂದಂಗೆ ನೀನು ಮಾಡ್ಕೋ.
ನೀನು ನಿಮ್ಮಮ್ಮ ಇರೋದು ನನ್ನ ಜೀವ ಹರ್ಕೊಂಡು ತಿನ್ನೋಕೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಏ ಬಾರೆ ಪ್ರೀತಿ, ಇವ್ರ ಮಾತೇನು ಕೇಳ್ತೀಯಾ?
ಏನ್ ವೀರು, ನೀನ್ ಹೆಂಡ್ತಿನ ಕಂಟ್ರೋಲಿಗೆ ತರಬೇಕು ಅಂತಿದ್ಯಾ? ಅದೀ ಜನ್ಮದಲ್ಲಾಗಲ್ಲ ಬಿಡು. ನಾನು ತುಂಬಾ ಚೆನ್ನಾಗಿ ಅವಳು ಬ್ರೈನ್ ವಾಶ್ ಮಾಡಿದ್ದೀನಿ. ಅವಳಿಗೆ ನಿಮ್ಮಮ್ಮನ ಹತ್ರ ಒಳ್ಳೆ ಸೊಸೆ ಅನ್ಸ್ಕೋಬೇಕು ಅನ್ನೋ ಆಸೆ, ನನಗೆ ಅವಳ ಹತ್ರ ಒಳ್ಳೆ ಫ್ರೆಂಡು ಅನ್ಸ್ಕೊಳ್ಬೇಕು ಅನ್ನೋ ಆಸೆ. ಅದ್ರ ನಡುವೆ ಪಾಪ ನೀನು ನಿಮ್ಮಮ್ಮ.
ಏಯ್ ಪ್ರೀತಿ, ನಿನ್ನ ಕುತಂತ್ರ ಬುದ್ಧಿ ತಿಳಿದೆ ನನ್ನ ಹೆಂಡ್ತಿ ಪ್ರೇಮ ನಿನ್ನ ಕಡೆ ವಾಳ್ತಾ ಇದ್ದಾಳೆ, ಇದಕ್ಕೆ ಖುಷಿ ಪಡಬೇಡ. ಇಷ್ಟರಲ್ಲೇ ನಿನ್ನ ಬಂಡವಾಳ ಎಲ್ಲ ಆದಷ್ಟು ಬೇಗ ಬಯಲಾಗುತ್ತೆ. ಅವಾಗ ನನ್ನ ಹೆಂಡ್ತಿನೇ ನಿನ್ನನ್ನು ಛೀ ಥೂ ಅನ್ನೋ ಕಾಲ ಹತ್ರದಲ್ಲೇ ಇದೆ, ಅರ್ಥ ಮಾಡ್ಕೋ.
ಅಯ್ಯೋ ಇರು ಇರು, ಹ್ಮ್ ನೋಡೋಣ ತಗೋ. ಇವಾಗ ನಾನು ನಿಮ್ಮ ಹೆಂಡತಿ ಹತ್ರ ಹೋಗ್ಬೇಕು, ಓಕೆನಾ? ಬಾಯ್.
ಥೂ, ಇಂಥರೊಬ್ರು ಮನೆಯೊಳಗೆ ಮನೆ ಹಾಳಿಗಳು ಇದ್ರು ಅಂದರೆ ಅತ್ತೆಗೆ ಸೊಸೆಗೂ ಹುಳಿ ಹಿಂಡಿ ಅವ್ರ ಜೀವನನ ಸರ್ವನಾಶ ಮಾಡ್ತಾರೆ.
ಏ ಪ್ರೀತಿ ಬಾರೆ, ಎಲ್ಲೇ ಹೋದೆ? ಹಾ ಹಾ ಬಂದೆ ಕಣೆ. ಓಯ್ ಪ್ರೀತಿ, ಏನು ತಿಂತೀಯ ನೀನು? ಏನಾದರೂ ತಿನ್ನು ಸ್ವಲ್ಪ, ಸರಿನಾ? ನಿಮ್ಮ ಅತ್ತೆ ಬಿಡಮ್ಮ, ತುಂಬಾನೇ ಚೆನ್ನಾಗಿ ಸಾಕೋತಾರೆ ನಿನ್ನ. ನೀನು ಬೇರೆಯವ್ರ ಮನೇಲಿ ತಿಂತೀಯಾ? ಆದ್ರೂ ಮುಜುಗರ ಎಲ್ಲ ಪಡ್ಕೋಬೇಡ ಆಯ್ತಾ? ನಾನು ನಿನ್ನ ಫ್ರೆಂಡ್ ಅಲ್ವಾ, ನಮ್ಮನೇಲಿ ಏನಾದರೂ ತಗೋ ಆಯ್ತಾ? ಏ ಹಾಗೆಲ್ಲ ಮುಜುಗರ ಗಿಜುಗರ ಪಡ್ಕೊಳ್ಳೋಳಲ್ಲ ಕಣೆ ನಾನು. ಹೌದು, ಏನು ಅಡುಗೆ ಮಾಡಿದೀಯಾ? ತಗೊಂಬ, ಏನಾದರೂ ಮಾಡಿದ್ರೆ ಬಿಸಿ ಬಿಸಿಯಾಗಿ ತಿನ್ನೋಣ. ಆದ್ರೆ ನಿಮ್ಮ ಅತ್ತೆ ಬಂದ್ರೆ ಅಂತ ಅಷ್ಟೇ ಕಷ್ಟ ಅಲ್ಲ ಕಣೆ. ನೀನು ಹೀಗೆ ಇದ್ರೆ ಹೇಗೆ? ನೀನು ನಿಮ್ಮ ಅತ್ತೆ ಇದ್ರೆ ಧೈರ್ಯವಾಗಿ ಮಾತಾಡೋದೆಲ್ಲ ಯಾವಾಗ? ಅಯ್ಯೋ ಸುಮ್ಮನೆ ಇರು, ನಾನು ನಮ್ಮ ಅತ್ತೆ ಇದ್ರಿಗೆ ಮಾತಾಡೋದ ಅದೊಂದು ಕನ್ಸು ಅಷ್ಟೇ. ಇರು ಇರು, ಫಸ್ಟು ಹೊಟ್ಟೆಗೆ ಏನಾದರೂ ತರ್ತೀನಿ. ಹಾ, ಇವಳನ್ನ ಹಿಡ್ದು ಕೌಚ್ ಹಾಕೋದೇನು ಕಷ್ಟ ಆಗಲ್ಲ, ಆದ್ರೆ ಇವಳನ್ನ ಹೆಂಗೆ ಅವ್ರ ಅತ್ತೆ ಕಡೆಗೆ ತಿರುಗಿಸೋದು ಅನ್ನೋದೇ ಡೌಟು. ಪಾಪ ಇವಳಿಗೆ ಏನು ಗೊತ್ತಿಲ್ಲ, ಏನಾದ್ರೂ ಮಾಡಿ ಸರಿಯಾಗೇ ಮಾಡ್ಬೇಕು ಇವಳಿಗೆ. ರಾಮ ಶಿವ, ಈಗಿನ ವಾತಾವರಣನು ಯಪ್ಪ ಏನ್ ಥಂಡಿ ಐತೆ ಹೊರಗಡೆ ಅಂದ್ರೆ ಹಾ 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 ಗಡಗಡ ಗಡಗಡ ಅಂತ ನಡುಕೊಂಡು ಒಳಗ್ ಬರ್ಬೇಕು ಹಾಗಿದೆ. ಇಷ್ಟೊತ್ತಾಯ್ತು ಕೆಲಸ ಮಾಡ್ಕೊಂಡು ಒಳಗ್ ಬರೋದು. ಏನ್ ಮಣಿ, ಒಬ್ಬೊಬ್ಳೆ ಏನೇನೋ ಮಾತಾಡ್ತಿದ್ಯಾ? ಏನಾಯ್ತು ಒಬ್ಬೊಬ್ಳೆ ಮಾತಾಡ್ಕೊಳ್ಳೋದು? ಓ ಲಕ್ಷ್ಮಕ್ಕ ಬಂದ, ಕುತ್ಕೋ ತಡಿ, ಎದ್ದು ಚೇರ್ಗಿರ್ ತೆಗ್ದು ಹಾಕ್ತೀನಿ, ಕುತ್ಕೋವಂತೆ. ಅಯ್ಯೋ ಏನಿದ್ದ ಬಿಡು ಲಕ್ಷ್ಮಕ್ಕ, ಈಗಿನ ವಾತಾವರಣದ ಬಗ್ಗೆ ಮಾತಾಡ್ತಿದ್ನಮ್ಮ. ಏ ಯಾವ ಚೇರು ಬೇಡ ಏನು ಬೇಡ, ಸುಮ್ಕಿರಮಿ, ನೆಲನೇ ಆ ಸಂದ. ಆ ಲಕ್ಕಣ್ ಲಕ್ಷ್ಮಕ್ಕ, ಈಗಿನ ವಾತಾವರಣ ಏನು ಯಪ್ಪ, ಈಗ ಈಗಿನಂಗೆ ಎಂದೂ ಆಗಿಲ್ಲ ತಗಿ. ಏನಾಡಿ ಚಳಿ ಏನಾಡಿ ಚಳಿ. ಹಾ ಸ್ವಲ್ಪ ಚಳಿ ಆಯ್ತು ಅಂತ ಬಿಸ್ಲಿಗೆ ಹೋಗೋಣ, ಬಿಸ್ಲಲ್ಲಿ ಒಂದ್ ಐದ್ ನಿಮಿಷ ನಿಂತ್ಕೊಳಕ್ಕಾಗಲ್ಲ, ಅಷ್ಟು ಉರಿ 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 ಅಂತತೆ ಬಿಸ್ಲು. ಹಾ ಬಿಸ್ಲು ಅಂತ ಒಳಕ್ ಹೋಗೋಣ, ಶೀತ ಅಂದ್ರೆ ಶೀತ ಆಕತೆ. ಯಪ್ಪ ಇಂಥ ವಾತಾವರಣ ನೋಡೇ ಇಲ್ಲ ತಗಿ ಲಕ್ಷ್ಮಕ್ಕ. ಹ್ಞೂ ಕಣಮಿ, ಅಯ್ಯೋ ಯಾವಾಗ್ಲೂ ಈ ನಾಡಿ ಸೂಡ್ರಿರ್ಲಿಲ್ಲ ತಗಿ. ಅಯ್ಯಪ್ಪ ಕಡ್ಲೆ ಕೀಳರು ಅದ್ ಹೆಂಗ್ ಗೊತ್ತಾರನೇ ಎದ್ಬಿಟ್ಟು ಕಡ್ಲೆ ಕೀಳಕ್ ಹೋಗ್ತಾರೋ ಏನೋ, ನಾನ್ ಕಾಣೆ ಕಣಮಿ. ಯಪ್ಪ ನಾನು ಅಷ್ಟೇ ಆ ಕಡ್ಲೆ ಪಡ್ಲೆ ಎಲ್ಲ ಕೀಳ್ಸೋದೈತೆ, ಅದ್ ಹೆಂಗ್ ಕೀಳಿಸ್ತೀನೋ ಏನೋ. ನನಗೆ ಈಗಲೇ ಆ ಥರ ಥರ ಅಂತ ನಡ್ಗಂಗಾಗ್ತೈತೆ. ಇನ್ನು ಮುಂದೆ ಮುಂದೆ ಶಾನೆ ಚಳಿ ಅಂತ ಆ ನ್ಯೂಸ್ ಚಾನೆಲ್ ಕೊಟ್ಟಿದ್ರು ಕಣಮಿ, ನಾನು ಆ ನೋಡ್ತಾ ಕೂತಿದ್ದೆ. ಹ್ಞೂನಮ್ಮ, ನಾನುವೇ ಒಂದ್ ನಾಲ್ಕು ದಿನ ಹೋಗೋಣ ಅನ್ಕೊಂಡಿದೀನಿ. ಕೂಲಿಯ ಮಂತವಿದ್ರೆ ಯಾರು ಕೊಟ್ಟಾರೋ ಹೇಳು, ಜೀವನ ನಡಿಬೇಕಾದ್ದಲ್ಲ ಲಕ್ಷ್ಮಕ್ಕೂ. ಅಯ್ಯೋ ಪಡ್ಕೊ ಪಡ್ದವ್ರಮ್ಮ ಮನೆಗಿರೋರು, ನಮ್ಮಂತರೆಲ್ಲ ಮನೆಗಿರಕ್ಕಾಗ್ದತ್ತಾ? ಅದಕ್ಕೆ ಈಗ ದುಡಿಯೋದೇನ ಕಾಸು ಅಂತ ಹೋಗುಮ ಅನ್ಕೊಂಡಿದೀನಿ. ಈ ತಂಡಿ ನೆನ್ಸ್ಕೊಂಡ್ರೆ ಎದ್ದಳಕ್ಕೆ ಆಗಕ್ಕಿಲ್ಲ.